ನಮಸ್ತೆ, ಈ ವಿಡಿಯೋ ಬಂದು ಶುಕ್ರವಾರದಾಗಿರುತ್ತೆ. ಈ ದಿನ ಎರಡು ರಿಟೈರ್ಮೆಂಟ್ ಕಾರ್ಯಕ್ರಮಗಳಿದ್ವು. ಅವರು ಬಂದು ನಮ್ಮ ಮನೆಯವರ ಆಫೀಸ್ ಸಾಹೇಬ್ರಾಗಿರ್ತಾರೆ. ಅವ್ರದ್ದು ಕೂಡ ನಿನ್ನೆನೇ ರಿಟೈರ್ಮೆಂಟ್ ಪ್ರೋಗ್ರಾಮ್ ಇತ್ತು. ನಾವು ಎಲ್ಲ ಹೋಗಿದ್ವಿ. ಇವರು ಬಂದು ನಮ್ಮ ಮನೆಯವರ ಸೋದರ ಮಾವ. ಇವರ ಆಫೀಸ್ಗೆ ಹೋಗೋದಕ್ಕಾಗಲಿಲ್ಲ. ಎಷ್ಟೇ ಕಷ್ಟ ಆದರೂ ಹೋಗಿ ಅಟೆಂಡ್ ಮಾಡಬೇಕಿತ್ತು, ಬಟ್ ಹೋಗೋದಕ್ಕಾಗಲಿಲ್ಲ. ಇಲ್ಲೂ ಆಫೀಸಲ್ಲಿ ಇರೋದ್ರಿಂದ ಹೋಗೋದಕ್ಕಾಗಲಿಲ್ಲ. ಅದಕ್ಕೋಸ್ಕರ ಮನೆಗೆ ಹೋಗಿ ಒಂದು ವಿಶ್ ಮಾಡಿಬಿಟ್ಟು ಬಂದ್ವಿ. ಲಾಸ್ಟ್ 15 ಡೇಸ್ ಬ್ಯಾಕು ಇವ್ರದ್ದು ರಿಟೈರ್ಮೆಂಟ್ಗೆ ಒಂದು ಪಾರ್ಟಿನ ಅರೇಂಜ್ ಮಾಡಿದರು ಬೆಂಗಳೂರಲ್ಲಿ. ಅವತ್ತು ಸಹ ಕರೆದಿದ್ರು, ಬಟ್ ಅವತ್ತಿಗೂ ಹೋಗೋಕ್ಕಾಗಲಿಲ್ಲ. ಅವತ್ತು ಬಂದು ನಮ್ಮ ಮನೆಯವ್ರಿಗೆ ಏರ್ ಶೋ ಡ್ಯೂಟಿಗೆ ಹಾಕ್ಬಿಟ್ಟಿದ್ರು, ಹಾಗಾಗಿ ಹೋಗಲಿಲ್ಲ, ಹಾಗಾಗಿ ಹೋಗೋದಕ್ಕಾಗಲಿಲ್ಲ. ಯಾವ ಫಂಕ್ಷನ್ ನಮ್ಗೆ ಇಂಪಾರ್ಟೆಂಟ್ ಆಗದೆ ಇದ್ರೂ ಈ ನಮ್ಮ ಅಂಕಲ್ ಅವ್ರ ಮನೆ ಫಂಕ್ಷನ್ ಅಂತ ಅಂದರೆ ನಮಗೆ ಭಾಳನೇ ಇಂಪಾರ್ಟೆಂಟು. ಯಾಕಂದರೆ ಇವರು ನನ್ನ ಲೈಫಲ್ಲೇ ಆಗಿರ್ಬೋದು, ನಮ್ಮ ಮನೆಯವ್ರ ಲೈಫಲ್ಲೇ ಆಗಿರ್ಬೋದು, ಒಂದು ಬೆಳಕು ಹೇಗೆ ಮುಖ್ಯನೋ ಜೀವನಕ್ಕೆ, ಅದೇ ರೀತಿ ನಮ್ಮ ಬಾಳಲ್ಲಿ ಬೆಳಕನ್ನು ಮೂಡಿಸಿದಂಥವ್ರು ಇವರು. ಹಾಗಾಗಿ ನನಗೆ ಈ ಅಂಕಲ್ ಏನು ಹೇಳಿದ್ರು, ಯಾವುದೇ ಫಂಕ್ಷನ್ ಆದ್ರೂ ನಾನು ಅವ್ರ ಮನೆಗೆ ಹೋಗಿ ಅಟೆಂಡ್ ಮಾಡ್ತೀನಿ.